ಆದಿರೆಡ್ಡಿ ಅಂತ ನನ್ನ ಹೆಸರು. ನಮ್ಮ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಗೋಸ್ಕರ ಅಭ್ಯರ್ಥಿಗಳು ಬೀಚ್ಕನಹಳ್ಳಿ ಕ್ಷೇತ್ರದ ಆತಂಕ ಬಂದಿದ್ದಕ್ಕೋಸ್ಕರ ನಾವು ಸರಸ್ವತಮ್ಮ ಎಂಬುವರಿಗೆ ಶಾಸಕರು ಹೇಳಿದ್ದಾರೆ, ಅವ್ರ ಹೆಸರು ಅನೌನ್ಸ್ ಮಾಡಿ ಅಂದರು. ನಾನು ಶಾಸಕರು ಹೇಳಿಲ್ಲ, ಶಾಸಕರಿಂದ ಒಂದು ಮಾಹಿತಿ ಕೊಡಿಸಿ ನಾನು ಅನೌನ್ಸ್ ಮಾಡ್ತೀನಿ ಅದು ಬೇಕಾದರೂ ಅಂತ ಹೇಳಿದೆ. ಅವ್ರು ಮಾಡಿಸಲಿಲ್ಲ. MLA ಸಾಹೇಬರು ಹೇಳಿದ್ದಾರೆ ಅಂತ ಹೇಳಿದ್ರು. ಇಲ್ಲಪ್ಪ, ನನಗೆ ಮೆಸೇಜ್ ಬಂದರೆ ನಾನು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇದು ಮಾಡಿದ್ರು. ನನ್ನ ಮೇಲೆ ಅಪಾದನೆ ಮಾಡಿದ್ದಾರೆ. ಅಪಾದನೆ ಸುತ್ತ ಸತ್ಯಕ್ಕೆ ದೂರವಾದ ಸಮಸ್ಯೆ. ಶಾಸಕರು ಏನು ಹೇಳಿಲ್ಲ, ಯಾರು ಇಬ್ಬರದು ಹೇಳಿಲ್ಲ. ಇಬ್ಬರಿಗೂ ನಾನು ಕರೆದ್ರು, ನಾನು ಕ್ಯಾನ್ವಾಸ್ಗೆ ಬರಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ನಿಮ್ಗೆ ಬಿಟ್ಟಿದ್ದು, ನಾನು ಬರುವುದಿಲ್ಲ ಅಂತ ಹೇಳಿದ್ದೀನಿ. ಇದರಿಂದ ಎಲ್ಲಕ್ಕೆನಲ್ಲಿ ಮಂಜುನಾಥ್ ಅಂತವರು ಆರೋಪ ಮಾಡಿದ್ದಾರೆ. ಆರೋಪಕ್ಕೆ ಸತ್ಯವಾಗಿರೋದು ದೂರ ಇದು. ಇದೇನಾಗಿದೆ ಅಂದರೆ, ರಾಜಕೀಯ ವೈಮನಸ್ಯದಿಂದ ಇವರು ಈ ಥರ ಮಾಡಿಬಿಟ್ಟು ನಮ್ಮ ಬ್ಲಾಕ್ ಅಧ್ಯಕ್ಷರನ್ನು ದಂಗೆ ರಾಜಕೀಯ ಮಾಡ್ತಾರೆ. ಕಾರ್ಯಕರ್ತನಾಗಿ ಕೆಲಸ ಮಾಡಿ ಬಂದಿರೋದು ಇಷ್ಟು ವರ್ಷ. ಇಷ್ಟು ವರ್ಷ ಇರಬೇಕಾದ್ರೆ ನಾನು ನಿಷ್ಠಾವಂತ ಇದ್ದದಕ್ಕೋಸ್ಕರ ಬಂದಿದ್ದೀನಿ. ಇಂಥವರ ಪುಡಾರಿಗಳಿಂದ ಪಕ್ಷವನ್ನು ಸರ್ವನಾಶ ಮಾಡೋಕ್ಕೆ ಇಳಿದಿದ್ದಾರೆ. ಆದ್ದರಿಂದ ನಾನು ಶಾಸಕರ ಸಮ್ಮುಖದಲ್ಲಿ ಕೂತ್ಕೊಂಡು ಹೇಳಿ, ಶಾಸಕರ ಎದುರುಗಡೆ ನಾನು ಅವ್ರ ಹೆಸರು ಹೇಳಿದ್ರು ಅಂದರೆ ನಾನು ರಾಜೀನಾಮೆ ಕೊಡ್ತೀನಿ, ಇಲ್ಲ ಅಂದರೆ ನೀವೇನಾಗ್ತೀರಿ? ನನ್ನ ಪ್ರಶ್ನೆ. ಮತ್ತು ನಾನು ಇಷ್ಟು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಇಷ್ಟೇ. ನಾಳೆ ಇನ್ನು ಮುಂದೆ ತೋರಿಸ್ತೀನಿ ಇವ್ರದ್ದು ಏನಾಗಿದೆ ಅಂತ, ಏನು ಅನ್ನೋದು ಮುಂದಿನ ದಿನದಲ್ಲಿ ನೋಡಿ. ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ನನ್ನ ಸಪೋರ್ಟ್ ಮಾಡೋದು ಇಲ್ಲ, ಏನೂ ಮಾಡೋದಿಲ್ಲ ಅಂತ. ಯಜಮಾನರು ಏನಾದರೂ ನಿಮ್ಮ ಹೆಸರು ಹೇಳಿದರೆ ನಾನು ಟಿಕೆಟು ಅನೌನ್ಸ್ ಮಾಡೋಕ್ಕೆ, ನೀನೇನಪ್ಪ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದೆ, ಯಜಮಾನರಿಂದ ಮೆಸೇಜ್ ಬರಲಿಲ್ಲ, ಫೋನ್ ಹಾಕ್ಸಿ. 11th ಅವರಲ್ಲಿ ಹೇಳಿದೆ, MLA ಹತ್ರ ಹೋಗ್ಬಿಟ್ಟು ಒಂದು ಫೋನ್ ಹಾಕ್ಸಿ, ಇಂಥವ್ರು ಕ್ಯಾಂಡಿಡೇಟ್ ಅಂತ ನಾನು ಅನೌನ್ಸ್ ಮಾಡ್ತೀನಿ, ಇಲ್ಲ ಅಂದರೆ ಇಬ್ಬರಿಗೂ ಮಾಡಲ್ಲ ಅಂತ ಹೇಳಿದೆ. ಮೊನ್ನೆ ಕೂಡ ಎಲ್ಲೋಡು ಗುದ್ರು ಪೂಜೆಗೆ ಬಂದಾಗ ಆವತ್ತು ಕೂಡ ಡಿಸ್ಕಷನ್ ಆಯಿತು. ಆವಾಗ ಪ್ರಕಾಶ್ ಇದ್ದರು. ಪ್ರಕಾಶ್ ನಾನು ಏನು ಹೆಸರು ಹೇಳಿಲ್ಲ ಅಂತ ಪ್ರಕಾಶ್ ಎದುರಿಗೇ ಹೇಳಿದ್ದಾರೆ.
ಅಲ್ಲ, ನಾನು ಹೇಳ್ತಿರೋದು ಅದಲ್ಲ.
ಇವಾಗ ಈ ಸಿದ್ದರಾಮಯ್ಯ, ಈ DK Shivakumar ಹೋಗ್ಬಿಟ್ಟು ಕಂಪ್ಲೇಂಟ್ ಹೇಳಿ, ಮಲ್ಲಿಕಾರ್ಜುನ ಖರ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಹೇಳಿ, ಹೈಕಮಾಂಡ್ ನಮ್ಮ ಶಾಸಕರು, ನಮಗೆ ನಮ್ಮ ಶಾಸಕರು ಏನು ಹೇಳಿದ್ರೆ ಅದೇ ನಡೆಯುವುದು. ಇವರೆಲ್ಲ ಎಲ್ಲ ರಾಜಕೀಯದವರೆಲ್ಲ ಸುತ್ತಾಡ್ಕೊಂಡು ಹೋಗ್ಬಿಟ್ಟು ಇದು ಮಾಡ್ಕೊಂಡು ಬಂದಿದ್ದಾರೆ. BJPಯವರು ಹೋಗ್ಬಿಟ್ಟು ಹೈಕೋರ್ಟಲ್ಲಿ ಸ್ಟೇ ತಗೊಂಡು ವೋಟಿಂಗ್ ಪವರ್ ತಗೊಂಡು ಬಂದು ಹಾಕಿದ್ದಾರೆ. BJP ಅವ್ರ ಜೊತೆ ಹೋದ್ರಲ್ಲ, ಯಾರು ತಂದಿದ್ದು? ಇವ್ರು ತಂದಿದ್ದಾರಾ?
ಹಾಗೆಪ್ಪ ಲೈಬ್ರರಿಯಲ್ಲಿ ಕೂತಿದ್ದೆ. ಇವರು ಬಂದರು, ಅವರು ಬಂದರು, ಎಲ್ಲರೂ ಬಂದರು, ಕೂತ್ಕೊಂಡು ಮಾತಾಡಿದ್ರು. ಏ ರಮೇಶ, ನೀನು ವಾಪಸ್ ತಗೊಂಡೆ? ಇಲ್ಲ ನಾನು ಅಂದ. ಏ ನೀನು ವಾಪಸ್ ತಗೊಂಡು? ಇಲ್ಲ ಅಂದ. ಈನು ಮಾದೇವಪ್ಪನು ಏನಂದ, ರಮೇಶನ ಗೆದ್ದರೆ ನೀನು ಪಂಚಾಯತಿ ಚೇರ್ಮನ್ಗೆ ರಾಜೀನಾಮೆ ಕೊಡ್ತೀನಿ ಅಂದ ಮೇಲೆ ಇವನ್ ಕೋಪ ಬಂದು ಹೊರಟು ಬಂದ. ರಾಜಿ ಮಾಡಕ್ಕೆ ಕರ್ಸಿದ್ದಿಲ್ಲ.
ಯಾವ ಮಾದೇವಪ್ಪ? ಮಾದೇವಪ್ಪ ಅಂದ್ರೆ ಅಧ್ಯಕ್ಷ, ಬೀಚ್ಕಾಲ್ ಅಧ್ಯಕ್ಷರ.
ಬೀಚ್ಗಂಡಿ ಅಧ್ಯಕ್ಷರು ಅವರಲ್ಲ.
ಅವರು ನಾನು ರಾಜೀನಾಮೆ ಕೊಡ್ತೀನಿ ರಮೇಶ್ ಗೆದ್ದರೆ ಅಂದ. ಇವನು ಚಾಲೆಂಜ್ ಮಾಡಿಬಿಟ್ಟು ಹೊರಟ್ಬಿಟ್ಟೆ. ರಾಜಿ ಮಾಡಿಬಿಟ್ಟು ಕ್ಲೋಸ್ ಮಾಡೋಣ, ಯಾರನ್ನೋ ಒಬ್ಬರನ್ನ ತೆಗೆಸ್ಬಿಡೋಣ ಅಂದರೆ.
ನನ್ನ ಇವ್ರು ಕರೆದು, ಅಧ್ಯಕ್ಷರು ಕರೆದ್ರು, ಅವ್ರು ಕರ್ಕೊಂಡು ಬಾಪ, ಯಾರನ್ನೋ ಒಬ್ನ ಆಯ್ಕೆ ಮಾಡೋಣ ಅಂತ ಕರ್ಕೊಂಡು ಹೋದ್ನು. ಕರ್ಕೊಂಡು ಹೋಗಿ ನಮ್ಮ ಇದರಲ್ಲಿ ನಮ್ಮ ಜಮೀನ ಕರೆಸಿ, ಬೇಡರ ನಿನಗೆ ಇವತ್ತು ನಿನ್ನ ಮುಂದೆ ಹೇಗಿದೆ ಬಿಟ್ಬಿಡು ಅಂತ ನೀನು ಕರ್ಕೊಂಡು ಇವ್ನು ಹೋದ್ರೆ, ಆವಾಗ ಇವನು ಸುಮ್ಮನೆ ಇದ್ದರು. ಅವ್ರು ಮಾತಾಡ್ತಾಯಿದ್ರು. ಮಾತಾಡ್ತಾ ಇದ್ದಾಗ ಆವಾಗ ನಾನು ನೀವೇನೋ ಗೆದ್ಕೊಂಡು ಬಂದರೆ ನಾವು ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಇವರು ಬಂದ್ಬಿಟ್ರು. ಇವ್ರನ್ನ ಕೇಳಿದ್ ನಾನು, ನಾವು ಏನನ್ನ ಏನು ಮಾಡೋಣ ಅಂತ. ನಾ ಇಬ್ಬರಿಗೆ ಮಾಡಲ್ಲಪ್ಪ, ನಿಮ್ಮ ಕ್ಷೇತ್ರದಲ್ಲಿ ನೀವೇನನ್ನ ಮಾಡ್ಕೊಡಿ ಅಂತನ ಇವರು ಬಿಟ್ರು.